ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳು ಮತ್ತೊಮ್ಮೆ ಪರೀಕ್ಷೆ ಬರೆಯುತ್ತಿದ್ದು, ಅವರನ್ನು ಪರೀಕ್ಷೆಗೆ ಅಣಿಗೊಳಿಸಲು ಕೋಲಾರದಲ್ಲಿ ವಿಶೇಷ ತರಗತಿಯನ್ನು ನಡೆಸಲಾಗುತ್ತಿದೆ. ಜಿಲ್ಲೆಯಲ್ಲಿ 19,282 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದರು. ಅವರಲ್ಲಿ 14,450 ಮಂದಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಅನುತ್ತೀರ್ಣರಾದ 4,832 ಮಂದಿಗೆ ಶಾಲಾ ಶಿಕ್ಷಣ ಇಲಾಖೆ ನಿರ್ದೇಶನದಂತೆ ವಿಶೇಷ ತರಗತಿ ನಡೆಸಲಾಗುತ್ತಿದೆ. ವಿಶೇಷ ತರಗತಿಗೆ ಹಾಜರಾಗುವ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟ ನೀಡಲಾಗುತ್ತಿದೆ.
ನಾನು 10th ಓದ್ತಾ ಇದ್ದೀನಿ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ದಿವ್ಯಾ ಮತ್ತೊಮ್ಮೆ ಪರೀಕ್ಷೆ ಬರೆಯುತ್ತಿದ್ದು, ಈ ವಿಶೇಷ ತರಗತಿಗಳು ನೆರವಾಗಿವೆ ಎಂದರು.
ನಮ್ಮೂರು ಮೇಡಿಯಾಳ. 4 ಸಬ್ಜೆಕ್ಟ್ ಹೋಗಿದೆ. ಇವಾಗ ಎರಡನೇ ಪರೀಕ್ಷೆ 2 ಕೊಟ್ಟಿದ್ದಾರೆ. ಅದು ನಮ್ಗೆ ತುಂಬ ಸಂತೋಷ ಆಗ್ತೈತೆ. ವಿಶೇಷ ತರಗತಿ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದಾರೆ. ಬಂದು ಚೆನ್ನಾಗಿ ಎಲ್ಲ ಕ್ಲಾಸುಗಳೆಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ ಟೀಚರ್ಸು. ನಾವು ಚೆನ್ನಾಗಿ ಎಲ್ಲ ಓದ್ಕೊಂಡು ಪಾಸ್ ಆಗ್ತೀವಿ ಅನ್ನೋ ನಂಬಿಕೆ ನಮಗಿದೆ.
ಈ ಸತಿ ರಿಸಲ್ಟ್ ಬಂದಿರೋ
ಮತ್ತೋರ್ವ ವಿದ್ಯಾರ್ಥಿನಿ ಧರಣಿ 4 ವಿಷಯಗಳಲ್ಲಿ ಅನುತ್ತೀರ್ಣರಾಗಿದ್ದು, ಮುಂದಿನ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವುದಾಗಿ ತಿಳಿಸಿದರು.
ಅವರು ಮಾಡಿದರೆ ನಮಗೆ ಜಾಸ್ತಿ ಅನುಕೂಲ ಆಗ್ತಿದೆ. ನಾನು 50 ಮೇಲೆ ಸ್ಕೋರ್ ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ. ಪ್ರತಿ ದಿವಸ ಕ್ಲಾಸ್ಗೆ ಬರ್ತಿದ್ದೀನಿ ನಾನು. ನಾನು ಓದಿನ ಕಡೆ ಜಾಸ್ತಿ ಗಮನ ಕೊಡ್ತಿಲ್ಲ, ಅದಕ್ಕೆ ನನಗೆ ಈ ಥರ ಆಗಿದೆ. ಅದಕ್ಕೆ ಈ ವಿಶೇಷ ತರಗತಿಗಳಿಂದ ನಮಗೆ ಅನುಕೂಲ ಆಗ್ತಿದೆ.
ಫೇಲ್ ಆಗಿರೋ ವಿದ್ಯಾರ್ಥಿಗಳಿಗೆ
ಮುಖ್ಯ ಶಿಕ್ಷಕಿ ಮಂಜುಳಾ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ನಿರಂತರ ತರಗತಿ ನೀಡುವ ಮೂಲಕ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವಂತೆ ಮಾಡಲಾಗುತ್ತದೆ ಎಂದರು.
ಎಲ್ಲ ಮಕ್ಕಳಿಗೂ ತರಗತಿ ಶಿಕ್ಷಕರು, ವಿಷಯವಾರು ಶಿಕ್ಷಕರು ಕರೆಸ್ಕೊಂಡು ಅವರಿಗೆ ಆ ಮಕ್ಕಳಿಗೆ ಮತ್ತೆ ಪರೀಕ್ಷೆ 2ಗೆ ತಯಾರಿ ಮಾಡಿ, ನಮ್ಮ ಒಂದು ತಾಲೂಕು 100% ಬರಬೇಕು, ನಮ್ಮ ಶಾಲೆ 100% ರಿಸಲ್ಟ್ ಬರಬೇಕು, ಫಲಿತಾಂಶ ಬರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ನಮಗೆ ತುಂಬ ಒಂದು ಎಚ್ಚರಿಕೆ ನೀಡ್ತಾನೆ ತುಂಬ ಒಂದು ವಿಷಯಗಳನ್ನು ತಿಳಿಸ್ಕೊಟ್ರು.
20 ದಿನ ವಿಶೇಷ ತರಬೇತಿಗಳನ್ನ ಕೊಡ್ತಾ ಇದ್ದೀವಿ.
ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕ ಕೃಷ್ಣಮೂರ್ತಿ, ವಿಶೇಷ ತರಗತಿಗಳಿಗೆ ಎಲ್ಲಾ ಶಿಕ್ಷಕರ ಹಾಜರಿ ಕಡ್ಡಾಯವಾಗಿದ್ದು, ಜಿಲ್ಲೆಗೆ 100ರಷ್ಟು ಫಲಿತಾಂಶ ತರಲು ಪ್ರಯತ್ನಿಸುತ್ತಿರುವುದಾಗಿ ಹೇಳಿದರು.
ಈ 20 ದಿನ ಸಂಬಂಧಪಟ್ಟಂಗೆ ತಮ್ಮನ್ನು ರೆಡಿ ಸಿದ್ಧಗೊಳಿಸ್ತೀವಿ ಅಂತ ಅಂದ್ಬಿಟ್ಟು ಪ್ರತಿ ಪೋಷಕರ ಮನೆಗೆ ಹೋಗಿ ಶಿಕ್ಷಕರು ದತ್ತು ತಗೊಂಡು ಪೋಷಕರ ಮನೆಗೆ ಹೋಗಿ ಮಕ್ಕಳನ್ನು ಶಾಲೆಗೆ ಕರೆತರಬೇಕು, ಅದಕ್ಕೆ ಪ್ರಯತ್ನ, ನಿರಂತರ ಪ್ರಯತ್ನ ಆಗಬೇಕು ಅಂತ ಅಂದ್ಬಿಟ್ಟು ನಾನು 2 ದಿನ ವಿಸಿಟ್ ಮಾಡಿದಂಥ ಸಂದರ್ಭದಲ್ಲಿ ಹೇಳಿದ್ದೀವಿ. ನಮ್ಮ ಇಲಾಖೆ ಎಲ್ಲ ಅಧಿಕಾರಿಗಳು, BEOಗಳು ಸಹ ಇದಕ್ಕೆ ಸಂಬಂಧಪಟ್ಟಂಗೆ ಹೋಗಿ ವಿಸಿಟ್ ಮಾಡ್ತಾ ಇದ್ದಾರೆ, ಫಾಲೋಅಪ್ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ.